ಉಡುಪಿಯ ಜನರು ಸೇತುವೆ, ಅಂಡರ್ ಪಾಸ್ನಂತಹ ಕಾಮಗಾರಿ ಪದಗಳನ್ನ ಕೇಳಿದ್ರೆ ತಕ್ಷಣ ಭಯ ಪಡ್ತಿದ್ದಾರೆ. ಅದರಲ್ಲೂ ಈ ಎರಡು ಕಾಮಗಾರಿಗಳ ಹೆಸರು ಕೇಳಿದ್ರೆ ನಿದ್ದೆಯಲ್ಲೂ ಬೆಚ್ಚಿ ಬೀಳ್ತಾರೆ. ಮೊದಲನೆಯದು ಇಂದ್ರಾಣಿ ಸೇತುವೆ. 7 ವರ್ಷಗಳ ನಿರಂತರ ಹೋರಾಟದ ಬಳಿಕ 2025ರಲ್ಲಿ ಇದು ಜನಸಂಚಾರಕ್ಕೆ ಮುಕ್ತವಾಗಿದೆ. ಇತ್ತ ಸಂತೆಕಟ್ಟೆ ಅಂಡರ್ ಪಾಸ್, ಇಲ್ಲಿ ನಡೆದ ಆಮೆಗತಿಯ ಕಾಮಗಾರಿಯಿಂದ ಜನ ಬೇಸತ್ತು ಹೋಗಿದ್ದಾರೆ. ಅಧಿಕಾರಿಗಳ ನಿರ್ಲಕ್ಷ್ಯ ಧೋರಣೆಯಿಂದ ಜನರ ಜೀವನ ಹೈರಾಣಾಗಿ ಹೋಗಿದೆ. ವರ್ಷಗಳೇ ಕಳೆದ್ರೂ ಕಾಮಗಾರಿ ಅಪೂರ್ಣ. ಹೌದು, ಸರಿಸುಮಾರು 3ಕ್ಕೂ ಅಧಿಕ ವರ್ಷಗಳಿಂದ ಸಂತೆಕಟ್ಟೆ ಅಂಡರ್ ಪಾಸ್ ಕಾಮಗಾರಿ ನಡೆಯುತ್ತಲೇ ಇದೆ. ಅಸಲಿಗೆ ಇದು ಯಾವುದೋ ಗ್ರಾಮೀಣ ಪ್ರದೇಶದಲ್ಲಿ ನಡೀತಾ ಇರುವ ಕೆಲಸ ಅಲ್ಲ. ಪ್ರಮುಖ ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ಪ್ರಗತಿಯಲ್ಲಿರುವ ಕಾಮಗಾರಿ. ಈ ಅವ್ಯವಸ್ಥೆಯ ಕುರಿತು ಜನಪ್ರತಿನಿಧಿಗಳು ಸಭೆಗಳ ಮೇಲೆ ಸಭೆಗಳನ್ನ ನಡೆಸ್ತಿದ್ದಾರೆ, ಗಡುವುಗಳ ಮೇಲೆ ಗಡುವುಗಳನ್ನ ನೀಡ್ತಿದ್ದಾರೆ. ಆದ್ರೆ ಅಂಡರ್ ಪಾಸ್ ಕಾಮಗಾರಿ ಮಾತ್ರ ಅಂತ್ಯ ಕಾಣ್ತಿಲ್ಲ. ಜನಪ್ರತಿನಿಧಿಗಳು ಈ ವರ್ಷದ ಜನವರಿಯಲ್ಲಿ ಕಾಮಗಾರಿ ಮುಗಿಸಿಕೊಡಿ ಎಂದು ಅಧಿಕಾರಿಗಳಿಗೆ ಗಡುವು ಕೊಟ್ಟಿದ್ರು. ನಂತರ ಮಾರ್ಚ್ನ ಅಂತ್ಯದೊಳಗೆ ಕಾಮಗಾರಿ ಪೂರ್ಣಗೊಳಿಸಿ ಎಂದು ಮತ್ತೆ ಗಡುವು ನೀಡಿದ್ರು. ಆದ್ರೆ ನೋಡ್ತಾ ನೋಡ್ತಾ 2025ರ ವರ್ಷ ಕೂಡ ಮುಗಿತಾ ಬಂದಿದ್ರು ಕೂಡ ಅಂಡರ್ ಪಾಸ್ ಕಾಮಗಾರಿ ಪೂರ್ಣಗೊಂಡಿಲ್ಲ. ಸರ್ವಿಸ್ ರಸ್ತೆಯಲ್ಲಿಲ್ಲ ಸುರಕ್ಷಿತ ವ್ಯವಸ್ಥೆ. ಆಮೆಗತಿಯ ಕಾಮಗಾರಿ, ಜನಾಕ್ರೋಶ. ಜನರ ಓಡಾಟಕ್ಕೆ ಸರ್ವಿಸ್ ರಸ್ತೆ ಮುಕ್ತವಾಗಿದ್ರೂ ಕೂಡ ಅಲ್ಲಿ ಸುರಕ್ಷಿತ ವ್ಯವಸ್ಥೆಗಳ ಕೊರತೆ ಉಂಟಾಗಿದೆ. ಶಾಲಾ ಮಕ್ಕಳು, ಮಹಿಳೆಯರು ತಿರುಗಾಡುವಂತಹ ರಸ್ತೆ ಬದಿಯಲ್ಲಿ ಸಮರ್ಪಕ ತಡೆಗೋಡೆಯನ್ನ ನಿರ್ಮಿಸಿಲ್ಲ. ಇನ್ನು ಈ ಕಾಮಗಾರಿ ಪ್ರಾರಂಭವಾಗಿದ್ದಾಗಿನಿಂದ ಓಡಾಟಕ್ಕೆ ಸಮರ್ಪಕ ರಸ್ತೆ ಇಲ್ಲದೆ ದಿನನಿತ್ಯ ಧೂಳುಗಳನ್ನ ತಿಂದು ಅಲ್ಲಿನ ವ್ಯಾಪಾರಸ್ಥರು, ಆಟೋ ಚಾಲಕರು ಕಷ್ಟದ ಜೊತೆಗೆ ಆರ್ಥಿಕ ನಷ್ಟವನ್ನ ಅನುಭವಿಸುತ್ತಿದ್ದಾರೆ. ಈ ಕುರಿತಂತೆ ಆದಷ್ಟು ಬೇಗ ಈ ಎಲ್ಲಾ ಸಮಸ್ಯೆಗಳಿಂದ ನಮಗೆ ಮುಕ್ತಿ ನೀಡಿ ಎಂದು ಸಂತೆಕಟ್ಟೆ ಆಟೋ ಯೂನಿಯನ್ ಅಧ್ಯಕ್ಷ ಜಯರಾಮ್ ಆಗ್ರಹಿಸಿದ್ದಾರೆ.
ಸಂತೆಕಟ್ಟೆಯ ರಿಕ್ಷಾ ಚಾಲಕ ಮಾಲಕರ ಸಂಘದ ಅಧ್ಯಕ್ಷರಾಗಿ ಹಾಗೂ ಸದಸ್ಯರಾಗಿ ಮಾತಾಡೋದು. ಇದು ನಮ್ಮ ಸಮಸ್ಯೆಯ ಬಗ್ಗೆ, ಎಲ್ಲರ ಸಮಸ್ಯೆಯ ಬಗ್ಗೆ, ಅದು ಕೂಡ ನಮ್ಮ ರಿಕ್ಷಾ ಚಾಲಕರ ಮಾಲಕರ ಸಮಸ್ಯೆಯ ಬಗ್ಗೆ ನಾವು ಎರಡು ಮಾತನ್ನು ಹೇಳ್ತೇವೆ. ಯಾಕೆಂದರೆ 3-3.5 ವರ್ಷದಿಂದ ನಮ್ಮ ಹೈವೇ ರೋಡ್ ಆಗ್ತಿದೆ. ಹೈವೇ ರೋಡಲ್ಲಿ ಎಲ್ಲರಿಗೂ ತಿಳಿದಂತೆ ನಮಗೂ ತಿಳಿದಿದೆ, ಈ ರೀತಿ ಯಾವ ಕುಂದು ಕೊರತೆಯಿಂದ ಇಷ್ಟುವರೆಗೆ ಎಲ್ಲಿಯೂ ಕೂಡ ಆಗಿರಲಿಲ್ಲ. ಈ ರೀತಿ ನಮ್ಮ ಹೈವೇಯು 3 ವರ್ಷದಿಂದ ಈ ವರ್ಷ ಮಾಡಿಕೊಡ್ತೇವೆ, ಈ ವರ್ಷ ಮಾಡಿಕೊಡ್ತೇವೆ, ಈ ವರ್ಷ ಮಾಡಿಕೊಡ್ತೇವೆ ಅಂತ ಹೇಳ್ತಾ ಬಂದು 3.5 ವರ್ಷ ಆಯಿತು. 3 ವರ್ಷಕ್ಕೆ, ಒಂದು ವರ್ಷಕ್ಕೆ 365 ದಿನ, 365 ದಿನದಲ್ಲಿ 3 ವರ್ಷಕ್ಕೆ ಎಷ್ಟು ದಿನ ಅಂತ ನಮ್ಮ ಈ ಅಧಿಕಾರಿಗಳಿಗೆ ಗೊತ್ತು. ಈ ಅಧಿಕಾರಿಗಳು ನಮ್ಮ ಈ ಸಂಬಂಧಪಟ್ಟ ರೋಡಿಗೆ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಅಥವಾ ಶಾಸಕರಾಗಲಿ ಅಥವಾ ನಮ್ಮ ಕೇಂದ್ರದ ಶಾಸಕರಾಗಲಿ ಎಲ್ಲರೂ ಸೇರಿ ನಮಗೆ ಧಕ್ಕೆಯನ್ನು ಉಂಟು ಮಾಡುತ್ತಿದ್ದಾರೆ. ಈ ರೀತಿ ನಮಗೆ ಬಹಳ ಒಂದು ಈ ಸಂತೆಕಟ್ಟೆಯ ಭಾಗದ ರಿಕ್ಷಾ ಚಾಲಕರ ಒಂದು ಭಾಗದ ಒಂದು ನರ ಕಟ್ಟಾಗಿದಾಗೆ ಆಗಿದೆ ನಮ್ಮ ನಾವಂತ ಹೇಳ್ಕೊಳ್ಳುತ್ತಿದ್ದೇವೆ. ನಮಗೆ ತುಂಬ ಸಮಸ್ಯೆಯಲ್ಲಿ ಇದ್ದೇವೆ ನಾವು. ಈ ರಿಕ್ಷಾ ಸ್ಟ್ಯಾಂಡಲ್ಲಿ ನಮ್ಮ 100 ರಿಕ್ಷಾವಿದ್ದು ನಮಗೆ ಬಹಳ ದುಡಿಯಲು ಬಹಳ ಅನನುಕೂಲವಾಗ್ತಿದೆ. ಎಲ್ಲರೂ ನಮ್ಮ ಈ ರೀತಿ ನಮ್ಮ ಸಂಕಷ್ಟದಿಂದ ನಮ್ಮ ಮಾತಿಗೆ ಕಿವಿಗೊಟ್ಟು ಇಲ್ಲಿ ನಮ್ಮ ನಡೆತಿರುವ ಈ ರೋಡು ಆದಷ್ಟು ಬೇಗ ನಮ್ಮ ಯಾವ ಅಧಿಕಾರಿಗಳಾಗಲಿ ಅಥವಾ ಸಂಬಂಧಪಟ್ಟ ಶಾಸಕರಾಗಲಿ ಅಥವಾ ಕೇಂದ್ರದ ಶಾಸಕರಾಗಲಿ ಆದಷ್ಟು ಬೇಗ ಅತಿ ಶೀಘ್ರದಲ್ಲಿ ನಮಗೆ ಮಾಡಿಕೊಡಬೇಕಾಗಿ ನಮ್ಮಲ್ಲಿ ನಾವು ಕಳಕಳಿಯ ವಿನಂತಿ ಮಾಡಿಕೊಳ್ತಿದ್ದೇವೆ.
ಇನ್ನು ಕಾಮಗಾರಿ ಪ್ರಾರಂಭವಾಗಿ ವರ್ಷಗಳು ಕಳೆದಿವೆ. ಹೆದ್ದಾರಿ ಪ್ರಾಧಿಕಾರ ಸಂಪೂರ್ಣ ನಿದ್ರೆಗೆ ಜಾರಿದ್ದು ಸರಿಯಾಗಿ ನಿರ್ವಹಣೆ ಮಾಡ್ತಿಲ್ಲ. ಮುಂದಿನ 3 ತಿಂಗಳ ಒಳಗಾಗಿ ಕಾಮಗಾರಿ ಪೂರ್ಣಗೊಳ್ಳದಿದ್ರೆ ಉಗ್ರ ಸ್ವರೂಪದ ಹೋರಾಟ ಮಾಡ್ತೀವಿ ಅಂತ ತುಳುನಾಡ ರಕ್ಷಣಾ ವೇದಿಕೆ ಉಡುಪಿ ಸಂಘಟನೆಯವರು ಕರೆ ನೀಡಿದ್ದಾರೆ. ಇನ್ನು ಇಲ್ಲಿ ಕುಂಟುತ್ತಾ ಸಾಗಿದ ಕಾಮಗಾರಿಯ ವೈಫಲ್ಯಕ್ಕೆ ಹಾಲಿ ಶಾಸಕರು, ಸಂಸದರ ಜೊತೆಗೆ ಮಾಜಿ ಶಾಸಕ, ಸಂಸದರು ಕೂಡ ನೇರ ಹೊಣೆ ಹೊರಬೇಕಾಗಿದೆ. ಒಟ್ಟಿನಲ್ಲಿ ಆದಷ್ಟು ಬೇಗ ಸಂತೆಕಟ್ಟೆ ಅಂಡರ್ಪಾಸ್ ಕಾಮಗಾರಿ ಪೂರ್ಣಗೊಂಡು ಉಡುಪಿ ಜನರ ಜೀವನ ಸುಗಮವಾಗಲಿ ಎನ್ನುವಂಥದ್ದು ನಮ್ಮ ಆಶಯ. News desk, Karnataka news beat, Udupi.